ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸೈನಿಕ ಶಾಲೆಯ ಪರೀಕ್ಷೆಯ ಕುರಿತು ಜನರಲ್ ನಾಲೆಜ್ ಅಂದರೆ ಸಾಮಾನ್ಯ ಜ್ಞಾನದ ಮೇಲೆ ಯಾವೆಲ್ಲ ಕ್ವಶನ್ಸ್ನ ಕೇಳ್ತಾನೆ ಅಂತೇಳಿ ಸ್ವಲ್ಪ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತಾನೆ. ವಿಡಿಯೋನ ಎಂಡ್ ನೋಡ್ಕೊಡ್ರಿ. ಅದರ ಕ್ವಶನ್ಸ್ ಯಾವ ಥರ ಇದಾವಪ್ಪ ಅಂತ ನೋಡ್ಕೊತ ಬಂದಾಗ, ಫಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ DRDO ಅಭಿವೃದ್ಧಿಪಡಿಸಿದ ಮಲ್ಟಿ ಬ್ಯಾರಲ್ ರಾಕೆಟ್ ವ್ಯವಸ್ಥೆ ಯಾವುದು ಅಂತ ಕ್ವಶನ್ಸ್ ಇದೆ. DRDO ಅನ್ನೋದು ಒಂದು ಸಂಸ್ಥೆ. ಹಾಗಾದ್ರೆ ಇದು ರಾಕೆಟನ್ನು ಒಂದು ಏನು ಮಾಡ್ತದಪ್ಪ ಅಂದ್ರೆ ಮಲ್ಟಿ ಬ್ಯಾರಲ್ ರಾಕೆಟ್ ವ್ಯವಸ್ಥೆಯನ್ನು ಇದು ಅಭಿವೃದ್ಧಿಪಡಿಸ್ತದೆ. ಅದರ ಹೆಸರು ಏನಪ್ಪ ಅಂತ ಕ್ವಶನ್ ಕೇಳಿದಾಗ ಪಿನಾಕ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ 3 ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ವಾಕರ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ ಅಂತ ಕ್ವಶನ್ಸ್ ಇದೆ. ವಾಕರ್ ಕಪ್ ಅನ್ನೋದು ಯಾವ ಕ್ರೀಡೆಗೆ ಸಂಬಂಧಿಸಿದಪ್ಪ ಅಂದ್ರೆ ಗಾಲ್ಫ್ ಆಟಕ್ಕೆ ಸಂಬಂಧಪಟ್ಟದ. ಹೀಗಾಗಿ ಆಪ್ಷನ್ಸ್ 4 is the right answer ಆಗ್ತದೆ. ನೋಡ್ರಿ, ಈ ಥರನೂ ಕ್ವಶನ್ಸ್ಗಳು ಬರ್ತಿರ್ತವೆ. ನಮ್ಮ ದೇಹದಲ್ಲಿನ ಅತಿ ದೊಡ್ಡ ಜೀವಕೋಶ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ನಮ್ಮ ದೇಹದಲ್ಲಿ ಅತ್ಯಂತ ದೊಡ್ಡದಾದ ಜೀವಕೋಶ ಯಾವುದಪ್ಪ ಅಂದ್ರೆ ಅದು ಅಂಡಾಣು ಅಂತ ಕರಿತೀವಿ. ಆಪ್ಷನ್ಸ್ 2 ರೈಟ್ ಆನ್ಸರ್ ಆಯಿತು. ನೆಕ್ಸ್ಟ್, ಭಾರತದ ರಾಷ್ಟ್ರೀಯ ಧ್ವಜದಲ್ಲಿ ಹಸಿರು ಬಣ್ಣ ಏನನ್ನು ಸೂಚಿಸ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಧೈರ್ಯ, ಶೌರ್ಯ ಇದನ್ನೆಲ್ಲ ಕೇಸರಿ, ಶಾಂತಿ ಮತ್ತು ಸತ್ಯ ಅಂದ್ರೆ ಬಿಳಿ, ತ್ಯಾಗ ಅಂದ್ರೆ ಯಾವ್ದಪ್ಪ ಅಂದ್ರೆ ಹಸಿರು. ಆಪ್ಷನ್ಸ್ ಇದಕ್ಕೆ ಸರಿ ಉತ್ತರ ಏನಪ್ಪಾ ಅಂದ್ರೆ 2. ನೆಕ್ಸ್ಟ್, ಭಾರತದಲ್ಲಿ ಅತಿ ಹೆಚ್ಚು ಅನುಸರಿಸುವ ಧರ್ಮ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಭಾರತ ದೇಶ ಅಂದ ತಕ್ಷಣನೇ ನಮ್ಗೆ ಸಾಕಷ್ಟು ಜನ ಏನ್ ಹೇಳ್ತಾರೆ, ಇದು ಹಿಂದೂ ರಾಷ್ಟ್ರ ಅಂತೇಳಿ. ಹೀಗಾಗಿ ಇಲ್ಲಿ ಅತಿ ಹೆಚ್ಚು ಇರೋರು ಹಿಂದೂ ಧರ್ಮದವರು. ನೆಕ್ಸ್ಟ್, ಬಿಹು ಈ ಕೆಳಗಿನ ಯಾವ ಭಾರತೀಯ ರಾಜ್ಯದ ಜಾನಪದ ನೃತ್ಯ ಆಗಿದೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಬಿಹು ಇದು ಅಸ್ಸಾಂ ರಾಜ್ಯದ ಒಂದು ನೃತ್ಯ. ಇನ್ನೊಂದು ಸಾತ್ರಿಯ ಅಂತೇಳಿ ಬರ್ತದೆ, ಅದು ಕೂಡ. ನೆಕ್ಸ್ಟ್ ಕ್ವಶನ್ಸ್, ಪರಿಸರದ ಜೈವಿಕ ಅಂಶ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಜೈವಿಕ ಅಂಶಗಳಂದ್ರೆ ಇದ್ರ ಒಳಗಡೆ ಸಸ್ಯಗಳು ಬರ್ತವೆ, ಪ್ರಾಣಿಗಳು ಬರ್ತವೆ, ಸೂಕ್ಷ್ಮಾಣು ಜೀವಿಗಳು ಬರ್ತವೆ. ಹೀಗಾಗಿ ಇವೆಲ್ಲವೂ ಬರ್ತವೆ. ಹೀಗಾಗಿ ಸರಿಯಾದ ಉತ್ತರ ಇದಕ್ಕೆ ಯಾವ್ದು ಹಾಕ್ಬೇಕಪ್ಪ ಅಂದ್ರೆ ಆಪ್ಷನ್ಸ್ 4 ಇವೆಲ್ಲವೂ ಅಂತೇಳಿ ಹಾಕ್ಬೇಕು. ನೆಕ್ಸ್ಟ್ ಪ್ರಶ್ನೆ, ಟುಮ್ರಿ ಗಾಯಕಿ ಗಿರ್ಜಾದೇವಿ ಈ ಕೆಳಗಿನ ಯಾವ ಘರಾನಗಳಿಗೆ ಸೇರಿದವರು ಅಂತ ಕ್ವಶನ್ಸ್ನ ಬರ್ತವೆ. ಇವೆಲ್ಲ ಸಂಗೀತ ಕ್ಷೇತ್ರದಲ್ಲಿ ಬರುವವರು. ಹಾಗಾದ್ರೆ ಇವರು ಬನಾರಸ್ ಘರಾನಕ್ಕೆ ಸೇರಿದಂತ ಒಬ್ಬ ಸಂಗೀತಗಾರ್ತಿ ಗಿರ್ಜಾದೇವಿ. ನೆಕ್ಸ್ಟ್ ಕ್ವಶನ್ಸ್, ಭಾರತದ ಮೊದಲ ರಕ್ಷಣಾ ಸಿಬ್ಬಂದಿ ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ಭಾರತ ದೇಶದ ರಕ್ಷಣಾ ಸಿಬ್ಬಂದಿ ಯಾರು ಫಸ್ಟಿಗೆ ಅಂದ್ರೆ ಜನರಲ್ ಬಿಪಿನ್ ರಾವತ್ ಅಂತ ಹೇಳಿ ಕೇಳ್ತೀವಿ. ಆಪ್ಷನ್ಸ್ 4ನ ಇದಕ್ಕೆ ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ಸಸ್ಯದಲ್ಲಿ ಬೀಜಗಳ ಪ್ರಸರಣವು ನೀರಿನ ಸಹಾಯದಿಂದ ನಡೆಯುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ನೀರಿನ ಸಹಾಯದಿಂದ ನಡೆಯುವಂಥ ಒಂದು ಬೀಜ ಪ್ರಸರಣ ಯಾವ್ದು ಎದುರೊಳಗಡೆಪ್ಪ ಅಂದ್ರೆ ತೆಂಗಿನಕಾಯಿ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ 4 ರೈಟ್ ಆನ್ಸರ್ನ ಹಾಕ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಕಾದಿನ್ಗಳು, ಬಂದಿಗಳು, ಆಹಾರಗಳು ಮತ್ತು ಕಟ್ಟಾಗಳು ಇವುಗಳಿಗೆ ಉದಾಹರಣೆಯಾಗಿರುವ ಪ್ರಾಚೀನ ರಚನೆಗಳು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ. 86ನೇ ಕ್ವಶನ್ಸ್ಗೆ. ಇನ್ನು ನೆಕ್ಸ್ಟ್ 87ನೇ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ರಿ, ಭೂಮಿಯ ಮೇಲ್ಮೈಯನ್ನ ತೆಗೆದು ಹಾಕುವುದನ್ನ ಡ್ಯಾಶ್ ಎಂದು ಕರೀತಾರೆ. ಠೇವಣಿ, ಪ್ರಸ್ಥಭೂಮಿ ಯಾವ ಸಂಬಂಧ ಇಲ್ಲ. ಹಾಗಾದ್ರೆ ಭೂಮಿಯ ಮೇಲ್ಮೈಯನ್ನ ತೆಗೆದು ಹಾಕುವುದಕ್ಕೆ ನಾವು ಸವೆತ ಅಂತ ಕರಿತೀವಿ. ಭೂ ಮೇಲ್ಮೈ ಸವೆತ ಅಂತ ಕೂಡ ಕರಿತೀವಲ್ಲ. ಹೀಗಾಗಿ ಆಪ್ಷನ್ಸ್ನ ಇಲ್ಲಿ ಮೂರನ್ನ ಗುರುತಿಸಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ವಿಶ್ವಸಂಸ್ಥೆಯ ಮೊದಲ ಪ್ರಧಾನ ಕಾರ್ಯದರ್ಶಿ ಯಾರು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಪ್ರಸ್ತುತ ಪ್ರಧಾನ ಕಾರ್ಯದರ್ಶಿಯಪ್ಪ ಅಂದ್ರೆ ಗುಟೆರಸ್ ಅಂತಿದ್ದಾರೆ, ಆಂಟೋನಿಯೋ ಗುಟೇರಸ್ ಅಂತೇಳಿ. ಈಗ ಫಸ್ಟ್ಗೆ ಕೇಳಿದಾರೆ ಇಲ್ಲಿ. ಹೀಗಾಗಿ ಇದು ಟ್ರಿಗ್ವೇಲಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇವರು ಮೂರನೇದವ್ರು ಆಗ್ತಾರೆ, ಡಾಗ್ ಹ್ಯಾಮರ್ಸ್ ಜೋಲ್ಡ್ ಅಂತೇಳಿ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ, ಸತ್ಯಮೇವ ಜಯತೆ ಪದವನ್ನ ಡ್ಯಾಶ್ನಿಂದ ತೆಗೆದುಕೊಳ್ಳಲಾಗಿದೆ ಅಂತ ಕ್ವಶನ್ಸ್ ಇದೆ. ಸತ್ಯಮೇವ ಜಯತೆಯನ್ನ ಉಪನಿಷತ್ತಿನಿಂದ, ಅದ್ರ ಒಳಗಡೆ ಮಂಡಕೋಪನಿಷತ್ತು ಅಂತ ಕೇಳ್ತೀವಿ, ಇದು ಋಗ್ವೇದದ ಒಳಗಡೆ ಕಂಡು ಬರ್ತದೆ. ನೆಕ್ಸ್ಟ್ ಪ್ರಶ್ನೆ, ವಿಂಗ್ಸ್ ಆಫ್ ಫೈರ್ ಡ್ಯಾಶ್ ರವರ ಆತ್ಮಚರಿತ್ರವಾಗಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ವಿಜ್ಞಾನಿ, ನಮ್ಮ ಭಾರತೀಯ ವಿಜ್ಞಾನಿ, ರಾಷ್ಟ್ರಪತಿ ಅಂತ ಕೂಡ ಕರಿತೀವಿ, APJ Abdul Kalam ಅವರ ಆತ್ಮಚರಿತ್ರೆ ಆಗಿದೆ. ನೆಕ್ಸ್ಟ್, ಅತಿಯಾದ ಮಳೆಯೇ ಡ್ಯಾಶ್ಗೆ ಕಾರಣ ಅಂತ ಕ್ವಶನ್ಸ್ನ ಕೇಳ್ತಾನೆ. ಅತಿಯಾದ ಮಳೆಯೇ ನಮ್ಗೆ ಪ್ರವಾಹಗಳಿಗೆ ಏನಾಗ್ತದಪ್ಪ ಅಂದ್ರೆ ಕಾರಣಗಳು ಆಗ್ತವೆ. ನೆಕ್ಸ್ಟ್, ಉಷ್ಣಶಕ್ತಿಯ ಸಾಂಪ್ರದಾಯಿಕ ಮೂಲಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಇಲ್ಲಿ ಉಷ್ಣಶಕ್ತಿಯ ಸಾಂಪ್ರದಾಯಿಕ ಮೂಲಗಳು ಯಾವುವು? ಇಲ್ಲಿ ಇದು ನೈಸರ್ಗಿಕ ಅನಿಲ ಹಾಕಬಾಡ್ರಿ. ಇದಕ್ಕೆ ಪಳೆಯುಳಿಕೆ ಇಂಧನಗಳಿಗೇ ನೀವು ರೈಟ್ ಆನ್ಸರ್ ಹಾಕ್ಬೇಕಾಗ್ತದೆ. ಇದಕ್ಕಪ್ಪ ಅಂದ್ರೆ ಕಲ್ಲಿದ್ದಲ್ಕ ರೈಟ್ ಆನ್ಸರ್ ಹಾಕ್ಬೇಕಾಗ್ತದೆ. ಉಷ್ಣಶಕ್ತಿಯ ಸಾಂಪ್ರದಾಯಿಕವಾಗಿ ಎಲ್ಲಿಯಪ್ಪ ಅಂದ್ರೆ ಪಳೆಯುಳಿಕೆಗಳ ಇಂಧನಗಳು ಒಳಗಡೆ ಎಲ್ಲವೂ ಬರ್ತವೆ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಅತ್ಯಂತ ಬಿಸಿಯಾದ ಮತ್ತು ಏನಪ್ಪಾ ಅಂದ್ರೆ ಪ್ರಕಾಶಮಾನವಾದ ಗ್ರಹ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಪ್ರಕಾಶಮಾನ ಅಂದ ತಕ್ಷಣ ನಾವು ರೈಟ್ ಆನ್ಸರ್ನ ಎಲ್ಲಿಗೆ ಹಾಕ್ಬೇಕಪ್ಪ ಅಂದ್ರೆ ಶುಕ್ರವಾದ ಗ್ರಹ. ಇದು ಹಿಮ್ಮುಖ ಚಲನೆ ಕೂಡ ಹೊಂದಿರುವಂಥ ಗ್ರಹ. ಗ್ರಹಗಳ ಬಗ್ಗೆ ಆದರ್ಶ ವಿದ್ಯಾಲಯ ಒಳಗಡೆ ಸಾಕಷ್ಟು ಸಲ ಕ್ವಶನ್ಸ್ ರಿಪೀಟ್ ಮಾಡಿದ್ದೀನಿ, ನೋಡ್ಕೊಳ್ರಿ. ನೆಕ್ಸ್ಟ್, ಬಾಹ್ಯಾಕಾಶಕ್ಕೆ ಹೋದ ಮೊದಲ ವ್ಯಕ್ತಿ ಯಾರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಲ್ಲಿ ಬಾಹ್ಯಾಕಾಶಕ್ಕೆ ಹೋದ, ಇಲ್ಲಿ ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ ಅಂದ್ರೆ ನೀಲ್ ಆರ್ಮ್ಸ್ಟ್ರಾಂಗ್ ಬರ್ತಾನೆ. ಇವನದೇ ಆನ್ಸರ್ ಹಾಕೊಂಡು ಬಿಟ್ಟಿರ್ತಾರೆ ಎಷ್ಟೋ ಜನ. ಇದಕ್ಕೆ ಬಾಹ್ಯಾಕಾಶಕ್ಕೆ ಹೋದ ಮೊದಲ ವ್ಯಕ್ತಿ ಅಂದ್ರೆ ಯೂರಿ ಗಗಾರಿನ್, ಈತ ರಷ್ಯಾದ ವ್ಯಕ್ತಿ. ಭಾರತೀಯ ವ್ಯಕ್ತಿ ಅಂದ್ರೆ ಯಾರು? ರಾಕೇಶ್ ಶರ್ಮಾ ಅಂತೇಳಿ ನಾವು ಕರಿತೀವಿ.
ನೆಕ್ಸ್ಟ್, ಲೋಕಮಾನ್ಯ ತಿಲಕ ಎಂದು ಡ್ಯಾಶರನ್ನು ಕರೆಯುತ್ತಾರೆ ಅಂತ ಕ್ವಶನ್ಸ್ನ ಕೇಳಿದಾನೆ. ಲೋಕಮಾನ್ಯ ತಿಲಕ್ ಅಂತೇಳಿ ನಾವು ಬಾಲ್ ಗಂಗಾಧರ್ ತಿಲಕ್ ಅವರನ್ನು ಕರಿತೀವಿ. ಆಪ್ಷನ್ಸ್ 3 ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ದ್ರೋಣಾಚಾರ್ಯ ಪ್ರಶಸ್ತಿಯನ್ನ ಈ ಕೆಳಗಿನ ಯಾವ ಉದ್ದೇಶಕ್ಕಾಗಿ ನೀಡಲಾಗುತ್ತದೆ ಅಂತ ಪ್ರಶ್ನೆ ಕೇಳ್ತಾನೆ. ದ್ರೋಣಾಚಾರ್ಯ ಪ್ರಶಸ್ತಿಯನ್ನ ಕ್ರೀಡಾ ತರಬೇತಿ ನೀಡ್ತಿರ್ತಾರಲ್ಲ ಅವ್ರಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಇದನ್ನ ನೀಡ್ತಾರೆ, ಅಂದ್ರೆ ಕೋಚಿಂಗ್ ನೀಡುವಂಥ ಪ್ರಶಸ್ತಿ. ಈ ಥರ ಪ್ರಮುಖವಾದ ಪ್ರಶ್ನೆಗಳನ್ನು GK ಕ್ವಶನ್ಸ್ಗಳನ್ನು ಕೇಳ್ತಾ ಇರ್ತಾನೆ ನಿಮ್ಗೆ ಸೈನಿಕ ಶಾಲೆ ಪರೀಕ್ಷೆಗೆ. ಈಗಾಗಲೇ ಸಾಕಷ್ಟು ನಾ ಗಣಿತ ಕ್ವಶನ್ಸ್ಗಳನ್ನು, GK ಕ್ವಶನ್ಸ್ಗಳನ್ನು ಹಾಕಿದ್ದೀನಿ, ನೋಡ್ಕೊಳ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಅಫಿಷಿಯಲ್ ಎಕ್ಸಾಮ್ ಮುಗಿದ ತಕ್ಷಣನೇ ಕೀ ಆನ್ಸರ್ಸ್ ನೋಡ್ತಿರ್ತೀರಿ, ಅದಕ್ಕೆ ನಿಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಕ್ವಶನ್ಸ್ ಪೇಪರ್ಗಳನ್ನು ಕೂಡ ಬಿಡಿಸಿ ಹಾಕಿರ್ತೀನಿ. ಓಕೆ, ಧನ್ಯವಾದಗಳು.